ಶ್ರೋತೃಗಳಲ್ಲಿ ಅನೇಕ ಜನ ಲೀಡರ್ಗಳಿರ್ಬೋದು. ಎಲ್ಲ ವಿಧದ ಲೀಡರ್ಗಳಿಗೂ ನಮಸ್ಕಾರ. ಎಲ್ಲ ವಿಧದ ಲೀಡರಾ ಅಂತ ನಿಮ್ಗೆ ಅನಿಸ್ಬೋದು. ಕನ್ನಡದಲ್ಲಿ ಲೀಡರ್ ಅನ್ನೋಕ್ಕೆ ನಾವು ಸಾಮಾನ್ಯ ಏನಂತೀವಿ? ನಾಯಕ ಅಂತೀವಿ, ಮುಖಂಡ, ಆ ಸರಿ, ಮುಖ್ಯಸ್ಥ ಸರಿ, ಮಾರ್ಗದರ್ಶಿ, ಯಜಮಾನ, ಈ ಎಲ್ಲ ಪದಗಳು ನಿಮ್ಮ ಮನಸ್ಸಿನಲ್ಲಿ ಈಗಾಗಲೇ ಬಂದಿದೆ. ನಾಯಕರಿಗೆ ಅಂತ ನಾನೇನಾದ್ರು ಜೋರ ಇನ್ನೊಂದು ಎರಡು ಸಲ ಹೇಳಿದ್ರೆ ನೀವು ಅಲ್ಲೇ ಕೂತ್ಕೊಂಡು ಜಯವಾಗಲಿ ಅಂತೀರ. ಅಂದರೆ ಅರ್ಥ ಏನು? ತಾನು ಮಾತ್ರ ಮುಂದಕ್ಕೆ ಹೋಗ್ತಾ ಇರಬೇಕು, ಹಿಂದೆ ಅವನಿಗೆ ಹಿಂಬಾಲಕರೆಲ್ಲ ಬಂದು ಜಯವಾಗಲಿ ಜೈ ಅಂತ ಅವನ ಹಿಂಭಾಗರ ಕೂಗ್ಕೊಂಡು ಬರ್ತಾ ಇರಬೇಕು. ಇವನು ಯಾವಾಗಲೂ ಮುಂದೆ ಇರಬೇಕು ಅನ್ನೋನು ನಿಜವಾದ ಲೀಡರ್ ಆಗೋಕ್ಕಾಗತ್ತಾ? ಆದ್ದರಿಂದ ನಾಯಕ ಅನ್ನೋದನ್ನು ತೆಗೆದಾಕ್ಬಿಡಿ. ಎರಡನೇದು ಹಾಗಾದರೆ ಮುಖಂಡ. ಈ ಮುಖಂಡ ಅಂದರೆ ಏನು ಗೊತ್ತಾ? ಆಶ್ಚರ್ಯ. ಯಾವ್ದಾದ್ರು ಒಂದು ಸಮಾರಂಭ ನಡೀತಾ ಇರುತ್ತೆ, ಸಭೆ ನಡೀತಾ ಇರುತ್ತೆ, ಅದರೊಳಗೆ ಮುಖ ಮಾತ್ರ ತೋರಿಸೋದೇ ಹೊರತು ಪೂರ್ತಿ ಆ ಕೆಲಸದಲ್ಲಿ ಅವನು ತೊಡಗಿಸ್ಕೊಳ್ಳೋದೇ ಇಲ್ಲ. ಅವನ ಪಾಡಿಗೆ ಅವನು ಮುಂದಕ್ಕೆ ಹೋಗಿ ಬೇರೆಯವ್ರಿಗೆ ಬಿಟ್ಬಿಡ್ತಾನೆ, ಮುಖ ಮಾತ್ರ ತೋರಿಸ್ತಾ ಇರ್ತಾನೆ, ಸನ್ಮಾನಕ್ಕಾಗಲಿ ಫೋಟೋಗಾಗಲಿ ಇನ್ನು ಮಿಕ್ಕಿದ್ದಕ್ಕೆ. ಆದ್ದರಿಂದ ಮುಖಂಡ ಅನ್ನೋನು ಲೀಡರ್ ಅಲ್ಲ. ಮೂರನೇದು ಮುಖ್ಯಸ್ಥ ಅಂತ ತಗೊಂಡ್ರೆ, ಈಗ ನಾನು ಮಾತಾಡ್ತಾ ಇದ್ದೀನಿ, ನೀವೆಲ್ಲ ನಿಮ್ಮ ಮನೆಗಳಲ್ಲಿ ಕೂತ್ಕೊಂಡು ಕೇಳ್ತಾ ಇದ್ದೀರಾ ಅಂದರೆ ಅರ್ಥ ನಾನು ಮುಖ್ಯಸ್ಥ, ನೀವೆಲ್ಲ ಅಮುಖ್ಯಸ್ಥರು ಅಂತ ನಾನೇ ಅಂದಂಗಾಯ್ತಲ್ಲ. ತಾನು ಮಾತ್ರ ಮುಖ್ಯಸ್ಥ, ಬೇರೆಯವರೆಲ್ಲ ಅಮುಖ್ಯಸ್ಥರು ಅಂತ ಇನ್ನೊಬ್ಬರನ್ನ ವಿಭಾಗ ಮಾಡುವಂಥವನು ಯಾವತ್ತೂ ಲೀಡರ್ ಆಗೋಕ್ಕಾಗಲ್ಲ. ಇನ್ನೊಂದು ಮಾರ್ಗದರ್ಶಿ ಅಂತ ನಾವು ಯೋಚನೆ ಮಾಡಿದ್ವಿ. ಯಾವ್ದಾದ್ರು ಒಂದು ದಾರಿನಲ್ಲಿ ಹೋಗಬೇಕಾದ್ರೆ, ಯಾವ್ದಾದ್ರು ಒಂದು ಕೆಲಸ ಮಾಡಬೇಕಾದ್ರೆ ನಮಗೆ ಸರಿಯಾದ ಡೈರೆಕ್ಷನ್ ಗೊತ್ತಿರಲ್ಲ, ಹೇಗೆ ಮಾಡಬೇಕು ಅಂತ. ಇನ್ನೊಬ್ಬ ಬಂದು ನೋಡಿ ಹೀಗೆ ಮಾಡಿ ಹಾಗೆ ಮಾಡಿ ಹೀಗೆ ಮಾಡಿ ಇಲ್ಲೋಗಿ ಇಲ್ಲೋಗಿ ಅಂತಾನೆ. ಮಾರ್ಗನ ದರ್ಶಿಸೋನಷ್ಟೇ ಮಾರ್ಗದರ್ಶಿ, ನಮ್ಮನ್ನು ದೂರ ಕಳಿಸಿ ತಾನು ಮಾತ್ರ ಅಲ್ಲೇ ಇದ್ದು ನಮ್ಮನ್ನು ಮುಂದೆ ಕಳಿಸೋವಂಥವನು ಮಾರ್ಗದರ್ಶನ ಮಾಡೋನು ನಿಜವಾದ ಲೀಡರ್ ಅಲ್ಲ. ಹಾಗಾದರೆ ಯಜಮಾನ ಅಂದರೆ ದಬ್ಬಾಳಿಕೆ ಮಾಡಿಕೊಂಡು ತುಳಿತಾ ಇರುವಂಥವನು ಲೀಡರ್ ಅಲ್ಲ. ಅಂದರೆ ನಮ್ಮ ಹತ್ರ ಇರುವ ಪದಗಳೆಲ್ಲ ಮುಗಿತಾ ಈಗ. ಆದರೆ ಇನ್ನೊಂದು ಪದ ಇದೆ, ಮುಂದಾಳು. ಈ ಮುಂದಾಳು ಅನ್ನೋ ಪದ ನಾಯಕ, ಮುಖ್ಯಸ್ಥ, ಮುಖಂಡಂತರ ಒಂದು ಪದ ಅಲ್ಲ, ಅದು ಮೂರು ಪದಗಳು ಸೇರಿ ಆಗಿರುವಂಥದ್ದು. ಮುಂದೆ ಇರುವ ಆಳು is equal to ಮುಂದಾಳು. ಇವನು ಯಾವುದೇ ಕೆಲಸ ಮಾಡಬೇಕಾದ್ರೂ ಮುಂದೆ ಇದ್ದ ಕೆಲಸಗಳು ಮಾಡಿ ಸುಸೂತ್ರವಾಗಿ ಮಾಡ್ತಾನೆ, ಅವನು ಮುಂದಾಳು. ಮುಂದೆ ಆಳು, ಅದಕ್ಕೆ ಕನ್ನಡದಲ್ಲಿ ಗಾದೆ ಇರೋದು, ಆಳಾಗ ಬಲ್ಲವ ಅರಸಾಗ ಬಲ್ಲ ಅಂಥ ಲೀಡರ್ಗಳು ನಾವಾಗಬೇಕು, ಅಂಥವ್ರನ್ನ ಪ್ರೋತ್ಸಾಹ ಕೊಡಬೇಕು. ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳ್ತಾನೆ, ಯದ್ಯದಾಚರತಿ ಶ್ರೇಷ್ಠ ತತ್ತದೇ ವಿತರೋ ಜನಾಃ ಸ ಯತ್ ಪ್ರಮಾಣಂ ಕುರುತೆ ಲೋಕಸ್ತತ್ ಅನುವರ್ತತೆ. ಯದಿ ಯದಿ ಆಚರತಿ ಶ್ರೇಷ್ಠ, ಆ ಶ್ರೇಷ್ಠ ಅನ್ನೋನೇ ಲೀಡರ್. ಆ ಲೀಡರು ಯದಿ ಯದಿ ಆಚರತಿ, ಏನು ಯಾವ್ದು ಯಾವುದನ್ನು ಮಾಡ್ತಾನೋ ಅದನ್ನು ಮಿಕ್ಕಿದವರೆಲ್ಲ ಅದು ಆಚರಿಸ್ತಾರೆ, ಅದನ್ನೇ ಆಚರಿಸ್ತಾರೆ. ಸ ಯತ್ ಪ್ರಮಾಣಂ ಕುರುತೆ, ಅವನು ಅದನ್ನು ಅಳವಡಿಸ್ಕೊಂಡು ಜೀವನದಲ್ಲಿ ಇದರಿಂದ ಯಶಸ್ಸು ಸಿಗತ್ತೆ ಅಂತ ಪ್ರಮಾಣ ಮಾಡಿ ತೋರಿಸ್ತಾನಲ್ಲ, ಆಗ ಲೋಕಸ್ತತ್ ಅನುವರ್ತತೆ. ಅಂಥವನು ಲೀಡರೇ ಹೊರತು ಹೀಗೆ ಮಾಡಿ ಹಾಗೆ ಮಾಡಿ ಅಂತ ಮೆರಿತಾ ಇರೋ ಲೀಡರ್ ಅಲ್ಲ ಅನ್ನೋದನ್ನು ಎಷ್ಟು ಚೆನ್ನಾಗಿ ಹೇಳ್ತಾನೆ ನೋಡಿ. ಹೀಗೆ leadership ಬೆಳೆಸ್ಕೋಬೇಕಾದ್ರೆ ಶ್ರೇಷ್ಠ ಮತ್ತು ಜ್ಯೇಷ್ಠ, ವಿಷ್ಣು ಸಹಸ್ರನಾಮ ಅದರಲ್ಲಿ ಜ್ಯೇಷ್ಠ ಶ್ರೇಷ್ಠ ಪ್ರಜಾಪತಿ ಅಂತ ಒಂದು ಪದ ಬರುತ್ತೆ. ಜ್ಯೇಷ್ಠ ಅಂದರೆ ಭಾಳ ಸೀನಿಯರ್, ಹುಟ್ಟಿದ್ರೊಳಗೆಲ್ಲ ಸರ್ವೀಸ್ನಲ್ಲೋ ಯಾವುದ್ರೊಳಗೋ. ಶ್ರೇಷ್ಠ, ಜ್ಯೇಷ್ಠರೆಲ್ಲ ಶ್ರೇಷ್ಠರಲ್ಲ, ಶ್ರೇಷ್ಠರೆಲ್ಲ ಜ್ಯೇಷ್ಠ ಅಲ್ಲದೇ ಇರ್ಬೋದು. ಜ್ಯೇಷ್ಠ ಶ್ರೇಷ್ಠ. ಈಗ ನಿಮ್ಮಲ್ಲಿ ಎಷ್ಟೋ ಜನ ಬೇರೆ ಬೇರೆ ಕಡೆ ಉದ್ಯೋಗ ಮಾಡ್ತಿರ್ಬೋದು. ಪ್ರಮೋಷನ್ ಸಿಗಬೇಕಾದ್ರೆ ನಮ್ಮಲ್ಲಿ ಏನಂತಾರೆ, ಸೀನಿಯಾರಿಟಿ ಕಮ್ ಸೂಟಬಿಲಿಟಿ ಅಂತಾರೆ. ನಾವು ಸೀನಿಯರು ಆಗಿರಬೇಕು, ಸೂಟಬಲ್ಲು ಆಗಿರಬೇಕು ಅಂಥವನು leader ಆಗೋಕ್ಕೆ ಸಾಧ್ಯ ಇದೆ. ನಿಮಗೆ leader ಅನ್ನೋಕ್ಕೆ ಒಂದು ಸಣ್ಣ ಫಾರ್ಮುಲಾ ನಾನು ಹೊಳಿತಾ ಇದೆ, L E A D E R. ಈ ಲೀಡರ್ನಲ್ಲಿ ಲಿಬರೇಟರ್ ಅಂತ ಅಂದರೆ ವಿಮೋಚಕ, ಆಮೇಲೆ ಇ ಅಂದರೆ ಎಂಪವರರ್ ಅಂತ, ಎ ಅಂದರೆ ಆಕ್ಸಿಲರೇಟರ್ ಅಂತ ವೇಗವರ್ಧಕ, ಡಿ ಅಂದರೆ ಡೆಡಿಕೇಟರ್ ಸಮರ್ಪಣಾ ಮನೋಭಾವ ಇರುವಂಥವನು, ಇ ಅಂದರೆ ಎಕ್ಸ್ಪ್ಲೋರರ್ ಹೊಸ ಹೊಸ ಅನ್ವೇಷಣೆ ಮಾಡೋರು. ಈ ಎಲ್ಲ ಗುಣಗಳು ಇರುವಂಥ ಕೊನೆಯಲ್ಲಿ ಆರ್ ಅಂದರೆ ಅವನೇ ರೋಲ್ ಮಾಡೆಲ್. ಅಂಥ ರೋಲ್ ಮಾಡೆಲ್ಗಳ ಲೀಡರ್ಗಳು ನಾವು ಆಗೋಣ, ನಮ್ಮ ಮುಂದೆ ಇರುವಂಥವ್ರಿಗೆ ಪ್ರೋತ್ಸಾಹ ಕೊಟ್ಟು ಅವ್ರನ್ನ ಹೇಳ್ಕೊಳ್ಳೋಣ. ಹಾಗೆಲ್ರಿಗೂ ಆದಾಗ ಮಾತ್ರ ನಮ್ಮ ಸಂಸಾರ, ಸಂಸ್ಥೆ, ಸಮಾಜ ಎಲ್ಲ ಸುಖವಾಗಿರುತ್ತೆ ಅಂತ ಹಿಂಗೆ ಹೇಳಿ ನಮಸ್ಕಾರ.